Shivamogga ನಗರದ ಬೊಮ್ಮನಕಟ್ಟೆಯಲ್ಲಿ ಕೆರೆ ಕೋಡಿ ಒಡೆದು ಭಾರಿ ಅನಾಹುತವೇ ಸಂಭವಿಸಿದೆ. ಕೆಲವು ಏರಿಯಾಗಳಿಗೆ ನೀರು ನುಗ್ಗಿ ಜನರು ಪರದಾಡುವಂತೆ ಆಗಿದೆ. ಈ ದಿನ ಮಾಜಿ ಸಚಿವ K.S Eshwarappa ಬೊಮ್ಮನಕಟ್ಟೆಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನ ಆಲಿಸಿದ್ರು. ಸಾರ್ವಜನಿಕರು ಮತ್ತು ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳುವಂತೆ ಪಾಲಿಕೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು. ಈ ವೇಳೆ ಪಾಲಿಕೆ ಅಧಿಕಾರಿಗಳ ಜೊತೆ ಮೊಬೈಲ್ನಲ್ಲಿ ಮಾತನಾಡಿ ಸೂಕ್ತ ಪರಿಹಾರ ನೀಡುವಂತೆ, ನೀರು ನುಗ್ಗಿದ ಮನೆಗಳಿಗೆ ಪರಿಹಾರ ನೀಡುವಂತೆ ಹೇಳಿದ್ರು.
ಸಾಕಷ್ಟು ಸಾಮಾನು ಹೋಗಿದೆ, ಆದರೆ ಮನೆ ಡ್ಯಾಮೇಜ್ ಆಗಿಲ್ಲ.
Yes sir. Okay sir.
ಆದ್ರೆ
Sir, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡಕ್ ಅವಕಾಶ ಇದೆ ಸರ್ N D R
ಅದೇ ಬರ್ತಾರೆ ನಮ್ಮ ವಿಶ್ವಾಸ್ ಜೊತೆ ಅವ್ರು ಬರ್ತಾರೆ ಹೆಣ್ಮಕ್ಳು.
Yes sir.
ಅದೊಂದಿಷ್ಟು ವ್ಯವಸ್ಥೆ ಮಾಡ್ಬಿಡಮ್ಮ, ಹತ್ತು ಸಾವಿರ ರೂಪಾಯಿ ವ್ಯವಸ್ಥೆ. ಅದು ಎಷ್ಟು ಮನೆ ಇದೆ ಅಷ್ಟು ಮನೆನೇ
Yes, ಈ ತಹಸೀಲ್ದಾರೇ ಕೊಡ್ತಾರೆ ಸರ್ ಅದನ್ನ. ನಾನು ಮಾತಾಡ್ತೀನಿ ಗಿರೀಶ್ ಅವ್ರಿಗೆ.
ಫಂಡ್ ಅಲ್ಲ, ಗಿರೀಶ್ ಕೊಡ್ತಾರೋ ಅವ್ರು ಗೌರ್ಮೆಂಟ್ ಅವ್ರ ಕಾರ್ಪೊರೇಷನ್ ಕೊಡ್ತೀರೋ ಅಲ್ಲಿಂದ ಕೊಡ್ತಾರೋ?
ಇಲ್ಲ, ಗೌರ್ಮೆಂಟ್ ಇಂದಾನೆ ಕೊಡ್ತಾರೆ ಸರ್. ಮನೆ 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 ನೀರ್ ನುಗ್ಗಿದ್ರೆ ಹತ್ತು ಸಾವಿರ ಕೊಡಕ್ ಇದು ಇದೆ.
ಅದೇ
ರಿಪೋರ್ಟ್ ಹಾಕಿ ಕಳ್ಸಿ, ನಾನು ಗಿರೀಶ್ ಅವ್ರ ಜೊತೆ ಮಾತಾಡ್ಸಿ ಮಾಡಿಸ್ತೀನಿ.
ನಮ್ಮವ್ರ ರಿಪೋರ್ಟ್ ಹಾಕಿ ಕಳಿಸ್ತೀನಿ.
ಹಾ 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 ಸರಿ ಸರಿ.
ಬಿಲ್ ಕಲೆಕ್ಟರ್ ಆರ್.
ವಿಶ್ವನಾಥ್ ನಮ್ಮ ವಿಶ್ವಾಸ್ ಕಾಣ್ತಾರಮ್ಮ ನೀನು.
Yes sir, okay sir.
ಹ್ಮ್ ಆ ಮನೆಯಲ್ಲೂ ಅಷ್ಟೇ, ಎದುರುಗಡೆ ಮನೆಯಲ್ಲೂ ಟಿವಿ ಎಲ್ಲ, ಹಾ, ಎಲ್ಲ ಫುಲ್ ನೆಂದೋಗಿದೆ ಸಾಮಾನಲ್ಲೂ, ಬೀರು ಮಂಚ ಎಲ್ಲ.
Shivamogga ನಗರದ ಬೊಮ್ಮನಕಟ್ಟೆಯಲ್ಲಿ ಕೆರೆ ಕೋಡಿ ಒಡೆದು ಭಾರಿ ಅನಾಹುತವೇ ಸಂಭವಿಸಿದೆ. ನಿರಂತರವಾಗಿ ಮಲೆನಾಡಿನಲ್ಲಿ ಮಳೆ ಸುರಿತಾ ಇದ್ದು ಕೆರೆ ಕಟ್ಟೆಗಳೆಲ್ಲವೂ ಕೂಡ ಭರ್ತಿಯಾಗಿದ್ದಾವೆ. ಆ ಹಿನ್ನೆಲೆಯಲ್ಲಿಯೇ ಬೊಮ್ಮನಕಟ್ಟೆಯಲ್ಲಿಯೂ ಕೂಡ ಕೆರೆ ಕೋಡಿ ಒಡೆದು ಭಾರಿ ಅನಾಹುತ ಸೃಷ್ಟಿಯಾಗಿತ್ತು. ಇದರಿಂದ ಹಲವಾರು ಮನೆಗಳಿಗೆ ನೀರು ನುಗ್ಗಿತ್ತು. ಆ ಹಿನ್ನೆಲೆಯಲ್ಲಿ ಮಾಜಿ ಸಚಿವ K.S Eshwarappa ನವರು ಇವತ್ತು ಬೊಮ್ಮನಕಟ್ಟೆಗೆ ಭೇಟಿ ನೀಡಿ ಅಲ್ಲಿನ ಜನರ ಸಮಸ್ಯೆಗಳನ್ನ ಆಲಿಸಿದ್ರು. ಸಾರ್ವಜನಿಕರಿಗೆ ಮತ್ತು ಕುಡಿಯುವ ನೀರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳುವಂತೆ ಪಾಲಿಕೆ ಅಧಿಕಾರಿಗಳಿಗೆ ತಿಳಿಸಿದ್ರು. ಸೂಕ್ತ ಪರಿಹಾರವನ್ನ ಆದಷ್ಟು ಶೀಘ್ರವಾಗಿ ಕೊಡಬೇಕು ಅಂತ ತಿಳಿಸಿದ್ರು.
ಅದೇ ಬರ್ತಾರೆ ನಮ್ಮ ವಿಶ್ವಾಸ್ ಜೊತೆ ಅವ್ರು ಬರ್ತಾರೆ ಹೆಣ್ಮಕ್ಳು.
Yes sir.
ಅದೊಂದಿಷ್ಟು ವ್ಯವಸ್ಥೆ ಮಾಡ್ಬಿಡಮ್ಮ, ಹತ್ತು ಸಾವಿರ ರೂಪಾಯಿ ವ್ಯವಸ್ಥೆ. ಅದು ಎಷ್ಟು ಮನೆ ಇದೆ ಅಷ್ಟು ಮನೆನೇ.
Yes, ಈ ಕೊಡ್ತಾರೆ ಸರ್ ಅದನ್ನ. ನಾನು ಮಾತಾಡ್ತೀನಿ ಗಿರೀಶ್ ಅವ್ರಿಗೆ.
ಫಂಡ್ ಅಲ್ಲ, ಗಿರೀಶ್ ಕೊಡ್ತಾರ ಅವ್ರು? ಗೌರ್ಮೆಂಟ್ ಅವ್ರ ಕಾರ್ಪೊರೇಷನ್ ಕೊಡ್ತೀರಾ, ಅಲ್ಲಿಂದ ಕೊಡ್ತಾರ?
ಇಲ್ಲ, ಗೌರ್ಮೆಂಟ್ ಇಂದಾನೆ ಕೊಡ್ತಾರೆ ಸರ್. ಮನೆ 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 ನೀರ್ ನುಗ್ಗಿದ್ರೆ ಹತ್ತು ಸಾವಿರ ಕೊಡಕ್ ಇದು ಇದೆ.
ಅದೇ.
ರಿಪೋರ್ಟ್ ಹಾಕಿ ಕಳ್ಸಿ, ನಾನು ಗಿರೀಶ್ ಅವ್ರ ಜೊತೆ ಮಾತಾಡ್ಸಿ ಮಾಡಿಸ್ತೀನಿ.
ನಮ್ಮವ್ರ ರಿಪೋರ್ಟ್ ಹಾಕಿ ಕಳಿಸ್ತಾರೆ.
ಹಾ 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 ಸರಿ ಸರಿ.
ಬಿಲ್ ಕಲೆಕ್ಟರ್ ಆರ್.
ವಿಶ್ವನಾಥ್, ನಮ್ಮ ವಿಶ್ವಾಸ್ ಕಾಣ್ತಾರಮ್ಮ ನೀನು.
Yes sir, okay sir.
ಹ್ಮ್ ಆ ಮನೆಯಲ್ಲೂ ಅಷ್ಟೇ, ಎದುರುಗಡೆ ಮನೆಯಲ್ಲೂ ಟಿವಿ ಎಲ್ಲ, ಹಾ, ಎಲ್ಲ ಫುಲ್ ನೆಂದೋಗಿತ್ತು ಸಾಮಾನಲ್ಲೂ, ಬೀರು ಮಂಚ ಎಲ್ಲ ಹಾಳು.
ಇಟ್ಕೊಂಡಿಲ್ಲ ಹಂಗೆ.